ಓಕೆ ವಿನಯ್ ಸರ್, ಈಗ ನಾಡಿ ಪರೀಕ್ಷೆ ಬಗ್ಗೆ ಎಲ್ಲ ಮಾಹಿತಿ ಕೊಟ್ರಿ.
Okay
ನಾಡಿ ಪರೀಕ್ಷೆ ಮಾ- ಮಾಡೋದಕ್ಕೆ ಏನೇನ್ ರಿಕ್ವೈರ್ಮೆಂಟ್ಸ್ ಬೇಕಾಗತ್ತೆ?
ಓಕೆ ಸರ್, ಸೊ ನಾಡಿ ತಪ್ಪಾಗಕ್ಕೆ ಹದಿಮೂರು ರೀಸನ್ ಇದೆ. ಅಂದರೆ ನಾನು ಮಾಡ್ತಿರ್ತಕ್ಕಂಥ ನಾಡಿ ಪರೀಕ್ಷೆ ರಾಂಗ್ ಆಗಕ್ಕೆ ಹದಿಮೂರು ರೀಸನ್ಗಳಿದ್ದಾವೆ. ಸೊ ಅದರಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಕ್ರೈಟೀರಿಯಾ ಬಂದು ಪೇಷಂಟ್ದು ದಿನಚರಿ. ಸೊ ನಾನು ಅದಕ್ಕೆ ಏನು ಮಾಡ್ತೀವಿ ಅಂತಂದರೆ, ನನ್ನ ಹತ್ರ ಇರ್ತಕ್ಕಂತಹ ಪೇರೆಂಟ್ಸ್ಗಳು, ಪೇಷಂಟ್ಸ್ಗಳು ಅಥವಾ ಯಾರು ನನ್ನ ಹತ್ರ ಪಲ್ಸಿಗೆ ಬರಬೇಕು, ಅವರು ಚೆನ್ನಾಗಿ ನಿದ್ದೆ ಮಾಡಿರಬೇಕು. ಮೊದಲನೇ ಕ್ರೈಟೀರಿಯಾ. ಹಿಂದಿನ ದಿವಸ ರಾತ್ರಿ, ತಿರುಗಿ ದಿವಸ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಬರಬೇಕು. ಖಾಲಿ ಹೊಟ್ಟೆ ಅಂತಂದರೆ ಮೌತ್ ವಾಶು, ಪೇಸ್ಟು ಸಹಿತ ಉಪಯೋಗಿಸಂಗಿಲ್ಲ. ಸಿಂಪಲ್ ಆಗಿ ಕೊಬ್ಬರಿ ಎಣ್ಣೆಯಲ್ಲೋ ಅಥವಾ ಯಾವುದಾದ್ರೂ ಒಂದು ಉಪ್ಪಲ್ಲಿ ಅವ್ರ ಬೆರಳಲ್ಲಿ ಅಥವಾ ಬ್ರಷಲ್ಲಿ ಅವ್ರ ಬಾಯಿನ ಕ್ಲೀನಾಗಿ ಉಜ್ಜಿ ಮುಕ್ಕಳಿಸಿ ಚೆನ್ನಾಗಿ ನೀರು ಕುಡಿದು ಬರಬೇಕು. ಕೆಮಿಕಲ್ ಹಾಕೋದ್ರಿಂದ ಅವರ ನಾಡಿ ಮಿಡಿತ ಚೇಂಜ್ ಆಗುತ್ತೆ, because they are also called as pulse altering chemicals ಅಂತ. ಸೊ ಉದಾಹರಣೆಗೆ ನಮ್ಮ ಪೇಸ್ಟಲ್ಲಿ ಇರ್ತಕ್ಕಂಥ ಕೆಮಿಕಲ್ಸು ನಾವು ಎಷ್ಟೇ ಗಾಢ ನಿದ್ದೆಯಲ್ಲಿದ್ದರೂ ನಮ್ಮನ್ನು ಎಬ್ಬಿಸ್ಬಿಡುತ್ತೆ. ಪೇಸ್ಟಲ್ಲಿ ಸಕ್ಕರೆ ಕೂಡ ಇರುತ್ತೆ. ಸಕ್ಕರೆ ದೇಹಕ್ಕೆ ಬಿತ್ತು ಅಂದ ತಕ್ಷಣನೇ ನಮಗೆ ಪಲ್ಸು ಚೇಂಜ್ ಆಗ್ತಾ ಹೋಗುತ್ತೆ. ಇದೇ ರೀಸನ್ಗೆ ನಾವು ನಾಡಿ ಪರೀಕ್ಷೆನ ಖಾಲಿ ಹೊಟ್ಟೆಲಿ ಮಾಡೋದು ಅಂತ ಹೇಳೋದು. ಸೊ ಹೊಟ್ಟೆ ಖಾಲಿ ಇರಬೇಕು, ಯಾವುದೇ ಥರದ ಕೆಮಿಕಲ್ಸ್ಗಳು, ಇಂಟಾಕ್ಸಿಕೆಂಟ್ಸ್ಗಳು ಆಗಿರ್ಬಾರ್ದು, ಸಿಗರೇಟ್ಸ್ ಸೇದಿರಬಾರ್ದು ಅಥವಾ ಆಲ್ಕೋಹಾಲ್ ಇರಬಾರ್ದು, ತುಂಬ ಜಾಸ್ತಿ ಡ್ರೈವ್ ಮಾಡ್ಕೊಂಡು ಬಂದಿರಬಾರ್ದು, ಫಿಸಿಕಲಿ ಸ್ಟ್ರೆಸ್ ಆಗಿರಬಾರ್ದು, ಅಥವಾ ಜಾಗಿಂಗು, ಯೋಗ, ಫಿಸಿಕಲ್ ಫಿಟ್ನೆಸ್ ಮಾಡ್ಕೊಂಡು ಬಂದು ನಾಡಿ ತಗೋತೀನಿ ಅಂದರೆ ಅದು ಆಲ್ಟ್ರ್ ಆಲ್ಟ್ರ್ ಮಾಡುತ್ತೆ. ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ ಅಥವಾ ನಿನ್ನೆ ರಾತ್ರಿ ತಿಂದಿರೋದೇ ನನಗೆ ಅನ್ಈಸಿ ಫೀಲಿಂಗ್ ಇದೆ ಅಂತಂದ್ರೂ ಕೂಡ ಆಲ್ಟರ್ ಮಾಡುತ್ತೆ. ಸೊ ನಾಡಿ ಅಂತಂದ್ರೆ ಈ ಆರ್ಗನ್ಗಳಿಗೆ ಹೋಗ್ತಕ್ಕಂತಹ ಬ್ಲಡ್ಗಳು ಕರೆಕ್ಟಾಗಿ ಫ್ಲೋ ಆಗ್ತಿದೆಯಾ ಅಂತ. ಅಂದರೆ ಒಬ್ಬ ಹೆಲ್ದಿ ಇಂಡಿವಿಜುವಲ್ಲು ಏನೂ ಕೆಟ್ಟ ಅಭ್ಯಾಸಗಳು, ಇಂಟಾಕ್ಸಿಕೇಷನ್ಸ್ಗಳು ಮಾಡದೇ ಇರಂಗೆ ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ನಮ್ಮ ಹತ್ರ ಬಂದರೆ ಯಾವ ಆರ್ಗನ್ ವೀಕ್ ಇದೆ ಅಂತ ಗೊತ್ತಾಗುತ್ತೆ. ಸೊ ಅದನ್ನು ಉಪಯೋಗಿಸ್ಕೊಂಡು ನಾವು ಟ್ರೀಟ್ಮೆಂಟ್ ಮಾಡ್ತೀವಿ.